Siddanna Shetty YouTube ವತಿಯಿಂದ ತಮ್ಮೆಲ್ಲರಿಗೂ ಸ್ವಾಗತಿಸುತ್ತಾ, ಇವತ್ತು ಕರ್ನಾಟಕ ಸರ್ಕಾರ ಈ ಒಂದು ಸಮಾಜ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಬರ್ತಕ್ಕಂಥ ಪರಿಶಿಷ್ಟ ಜಾತಿಯವರ ಆರ್ಥಿಕ ಅಭಿವೃದ್ಧಿಗಾಗಿ ಕಲ್ಯಾಣ ಯೋಜನೆಗಳನ್ನು ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಈ ಕೆಳಕಂಡ ಯೋಜನೆಗಳಿಗೆ ತಾವೆಲ್ಲರೂ ಕೂಡ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಈ ಒಂದು ಯೋಜನೆಗಳಲ್ಲಿ ಯಾರು ಅರ್ಜಿಗಳನ್ನು ಹಾಕಲು ಬಯಸ್ತಕ್ಕಂಥ ಫಲಾನುಭವಿಗಳು ಪ್ರಥಮವಾಗಿ ನಮ್ಮ ವಿಡಿಯೋಗಳನ್ನು ವೀಕ್ಷಿಸ್ತಾ ಇದ್ದರೆ ಅಂಥವರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತುವುದರ ಮುಖಾಂತರ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ನೋಟಿಫಿಕೇಷನ್ ಆಗಿರ್ಬೋದು, ವಿಡಿಯೋಗಳಾಗಿರ್ಬೋದು ನಿಮಗೆ ಬೇಗನೆ ಬಂದು ತಲುಪುತ್ತವೆ. ಈಗ ನಾವು ಯೋಜನೆಗಳ ಕಲ್ಯಾಣ ಯೋಜನೆಗಳು ಯಾವ್ಯಾವು ಅನ್ನೋದು ತಮಗೆ ಒಂದೊಂದಾಗಿ ಹೇಳ್ತಕ್ಕಂಥದ್ದು. ಫಸ್ಟ್ ಒನ್ ಭೂ ಒಡೆತನ ಯೋಜನೆ. ಈ ಭೂ ಒಡೆತನ ಯೋಜನೆಯಲ್ಲಿ ಭೂರಹಿತ ಮಹಿಳಾ ಕೃಷಿ ಕಾರ್ಮಿಕರಿಗೆ ಈ ಕೆಳಕಂಡ ಘಟಕ ವೆಚ್ಚದಲ್ಲಿ ಕೃಷಿ ಜಮೀನು ಖರೀದಿ ನೀಡಲಾಗುವುದು. ಇಲ್ಲಿ ಘಟಕ ವೆಚ್ಚ ರೂಪಾಯಿ ಇಪ್ಪತ್ತೈದು ಲಕ್ಷದಿಂದ ರೂಪಾಯಿ ಇಪ್ಪತ್ತು ಲಕ್ಷದವರೆಗೆ. ಇದರಲ್ಲಿ ಸಹಾಯಧನ ಶೇಕಡ ಫಿಫ್ಟಿ ಪರ್ಸೆಂಟಷ್ಟು, ಆ ಒಂದು ಸಾಲ ಶೇಕಡ ಫಿಫ್ಟಿ ಪರ್ಸೆಂಟ್ ಅಷ್ಟು. ಇದಕ್ಕೆ ಫಲಾನುಭವಿಗಳಿಗೆ ಶೇಕಡ ಬಡ್ಡಿ ನಾಲ್ಕರಷ್ಟು ಇರ್ತಕ್ಕಂಥದ್ದು. ಇದು ಭೂ ಒಡೆತನ ಯೋಜನೆ. ಎರಡನೇದಾಗಿ ಗಂಗಾ ಕಲ್ಯಾಣ ಯೋಜನೆ. ಈ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಈ ಒಂದು ಒಂದೂವರೆ ಎಕರೆಯಿಂದ ಐದು ಎಕರೆವರೆಗೆ ಜಮೀನು ಹೊಂದಿರುವ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಕೊಳವೆ ಬಾವಿ ಕೊರೆಯಲು ಪಂಪ್ಸೆಟ್ ಅಳವಡಿಸಿ ವಿದ್ಯುತ್ತೀಕರಣಗೊಳಿಸಿ ನೀರಾವರಿ ಸೌಲಭ್ಯಗಳನ್ನು ಒದಗಿಸಲಾಗುವುದು. ಇದರ ಘಟಕ ವೆಚ್ಚ ರೂಪಾಯಿ ನಾಲ್ಕು ಪಾಯಿಂಟ್ ಏಳು ಲಕ್ಷದಿಂದ ರೂಪಾಯಿ ಮೂರು ಪಾಯಿಂಟ್ ಎಪ್ಪತ್ತೈದು ಲಕ್ಷದವರೆಗೆ. ಇದರಲ್ಲಿ ಕೂಡ ರೈತರಿಗೆ ಫಿಫ್ಟಿ ಪರ್ಸೆಂಟೇಜ್ ಸಬ್ಸಿಡಿ ಇರ್ತದೆ. ಮತ್ತು ಈ ಒಂದು ಯೋಜನೆ ಈ ರೀತಿಯಾಗಿರ್ತಕ್ಕಂಥದ್ದು. ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ. ಈ ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ ಬ್ಯಾಂಕ್ಗಳ ಸಹಯೋಗದೊಂದಿಗೆ ಇಲ್ಲಿ ಸರಕು ವಾಹನಗಳ ಅಥವಾ ಟ್ಯಾಕ್ಸಿ ಹಳದಿ ಬೋರ್ಡ್ ಉದ್ದೇಶದ ಅಡಿಯಲ್ಲಿ ಘಟಕ ಯೋಜನೆ ವೆಚ್ಚ ಶೇಕಡ ಎಪ್ಪತ್ತೈದರಷ್ಟು ಅಥವಾ ಗರಿಷ್ಠ ನಾಲ್ಕು ಲಕ್ಷ ರೂಪಾಯಿವರೆಗೂ ಸಹಾಯಧನವನ್ನು ಹೊಂದಿರತಕ್ಕಂಥದ್ದು ಈ ಯೋಜನೆ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಈ ಫುಡ್ ಪಾರ್ಟ್ ವಾಹನಗಳ ಉದ್ದೇಶದಡಿಯಲ್ಲಿ ಘಟಕ ವೆಚ್ಚ ಶೇಕಡ ಎಪ್ಪತ್ತೈದರಷ್ಟು ಅಥವಾ ಗರಿಷ್ಠ ನಾಲ್ಕು ಲಕ್ಷದವರೆಗೆ ಸಹಾಯಧನವನ್ನು ನೀಡ್ತಕ್ಕಂಥ ಇದು ಒಂದು ಯೋಜನೆಯಾಗಿದೆ. ಅದೇ ರೀತಿ ಹೈನುಗಾರಿಕೆ. ಈ ಹೈನುಗಾರಿಕೆಯಲ್ಲಿ ಎರಡು ಎಮ್ಮೆಗಳು, ಒಂದು ಹಸು ಘಟಕದ ವೆಚ್ಚ ಶೇಕಡ ಐವತ್ತರಷ್ಟು ಅಥವಾ ಗರಿಷ್ಠ ಎರಡು ಲಕ್ಷದವರೆಗೂ ಸಹಾಯಧನವನ್ನು ಇರ್ತಕ್ಕಂಥದ್ದು. ಹೀಗೆ ಆ ಒಂದು ಯೋಜನೆಗಳನ್ನು ಹಾಕಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಅಡಿಯಲ್ಲಿ ಈ ನೇರ ಸಾಲ ಯೋಜನೆ ಕಿರು ಆರ್ಥಿಕ ಚಟುವಟಿಕೆಗಳನ್ನು ಪ್ರಾರಂಭಿಸಲು ನಿಗಮದಿಂದ ಸಹಾಯಧನ ಮತ್ತು ನೇರ ಸಾಲ ಮಂಜೂರು ಮಾಡಲಾಗುತ್ತದೆ. ಅದರ ಜೊತೆಗೆ ಕುರಿ ಸಾಗಾಣಿಕೆ ಯೋಜನೆ. ಈ ಕುರಿ ಸಾಗಾಣಿಕೆ ಘಟಕ ವೆಚ್ಚ ನಿಗಮದಿಂದ ಸಹಾಯಧನ ಮತ್ತು ನೇರ ಸಾಲ ಮಂಜೂರು ಮಾಡಲಾಗುತ್ತದೆ. ಒಟ್ಟು ರೂಪಾಯಿ ಒಂದು ಲಕ್ಷದವರೆಗೆ. ಅದರಲ್ಲಿ ಐವತ್ತು ಪ್ರ ಐವತ್ತು ಸಾವಿರ ಸಬ್ಸಿಡಿ ಇರುತ್ತೆ, ಐವತ್ತು ಸಾವಿರ ರೂಪಾಯಿ ಸಾಲ ಇರುತ್ತೆ ಮತ್ತು ಶೇಕಡ ಬಡ್ಡಿ ದರ ನಾಲ್ಕರಷ್ಟಿರುತ್ತದೆ. ಅದೇ ರೀತಿಯಾಗಿ ಮೈಕ್ರೋ ಕ್ರೆಡಿಟ್ ಯೋಜನೆ ಅಡಿಯಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಕನಿಷ್ಠ ಹತ್ತು ಸದಸ್ಯರು ಕಿರು ಆರ್ಥಿಕ ಚಟುವಟಿಕೆಗಳ ಸಾಲ ಮತ್ತು ಸಹಾಯಧನ ಸೌಲಭ್ಯಗಳನ್ನು ನೀಡಲಾಗುವುದು. ಈ ಘಟಕ ವೆಚ್ಚ ರೂಪಾಯಿ ಒಟ್ಟು ಹತ್ತು ಸದಸ್ಯರಿಗೆ ಐದು ಲಕ್ಷ ರೂಪಾಯಿ. ಇಲ್ಲಿ ಸಹಾಯಧನ ಎರಡೂವರೆ ಲಕ್ಷ ಇರ್ತಕ್ಕಂಥದ್ದು, ಸಾಲ ಕೂಡ ಎರಡೂವರೆ ಲಕ್ಷ. ಇದ್ರ ಮೇಲೆ ಶೇಕಡ ನಾಲ್ಕರಷ್ಟು ಬಡ್ಡಿ ದರವನ್ನು ಹಾಕ್ತಕ್ಕಂಥದ್ದು. ಈ ಈ ಎಲ್ಲ ಯೋಜನೆಗಳನ್ನು ಆರ್ಥಿಕವಾಗಿ ಹಿಂದುಳಿದವರಿಗೆ ಇಂಥ ಅರ್ಜಿಗಳನ್ನು ಸಲ್ಲಿಸಬಹುದು. ಯಾವ್ಯಾವ ನಿಗಮದಿಂದ ಅನ್ನು ಹೋಗಿದರೆ, ಒಂದನೇ ನಿಗಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಎರಡನೇದು ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ, ಮೂರನೇದು ಕರ್ನಾಟಕ ರಾಜ್ಯ ಸಫ ಸಫ ಕಾಮಗಾರಿ ಅಭಿವೃದ್ಧಿ ನಿಗಮ, ನಾಲ್ಕನೇದು ಕರ್ನಾಟಕ ಭೋವಿ ಅಭಿವೃದ್ಧಿ ನಿಗಮ, ಐದನೇದು ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮ, ಮತ್ತು ಕರ್ನಾಟಕ ಈ ಒಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅಭಿವೃದ್ಧಿ ನಿಗಮ. ಈ ಎಲ್ಲ ನಿಗಮದವರು ಈ ಅರ್ಜಿಗಳನ್ನು ಹಾಕಬೇಕಾಗಿರ್ತಕ್ಕಂಥದ್ದು. ಯಾರು ಇಲ್ಲಿ ವಿಶೇಷ ಸೂಚನೆ ಮತ್ತು ಮಹತ್ವ ಅಂದರೆ, ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಮತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಸಾಲಿನಲ್ಲಿ ಆನ್ಲೈನ್ ಅರ್ಜಿಗಳನ್ನು ಸಲ್ಲಿಸಿದವರು ಮತ್ತೊಮ್ಮೆ ಅರ್ಜಿ ಸಲ್ಲಿಸಲು ಅವಶ್ಯಕತೆ ಇರುವುದಿಲ್ಲ. ಈ ಒಂದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹತ್ತು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದು ಕೊನೆಯ ದಿನವಾಗಿರುತ್ತದೆ. ಇವುಗಳನ್ನು ಅರ್ಜಿಗಳನ್ನು ತಾವು ವೆಬ್ಸೈಟ್ ಮುಖಾಂತರ ಗ್ರಾಮ ಒನ್ಗಳಲ್ಲಿ ತಾವು ಅರ್ಜಿಗಳನ್ನು ಸಲ್ಲಿಸಬೇಕಾಗಿರ್ತಕ್ಕಂಥದ್ದು. ಈ ರೀತಿಯಾಗಿ ಸರ್ಕಾರಗಳನ್ನು ಆರ್ಥಿಕ ಸಬಲತೆಗಾಗಿ ಯೋಜನೆಗಳನ್ನು ಹಾಕಿರ್ತಕ್ಕಂಥದ್ದು. ಇದರ ಸದುಪಯೋಗ ಪ್ರತಿಯೊಬ್ಬರೂ ಪಡ್ಕೊಳ್ಳಬೇಕೆಂದು ಹೇಳ್ತಾ ಇವತ್ತಿಗೆ ಈ ವಿಡಿಯೋಗಳನ್ನು ಇಲ್ಲಿಗೆ ಮುಗಿಸ್.